ಕಡ್ಡಿ ತುಂಡು ಮಾಡ್ದಂಗೆ ವಾಪಸ್ ಹೇಳೋದು, ಇದೇ ಎಷ್ಟೊಂದು ಸರಿ ಮುಳುವಾಗ್ಬಿಡುತ್ತಾ ಧರ್ಮ ಅವರೇ?
ಹಂಡ್ರೆಡ್ ಪರ್ಸೆಂಟ್ ಮುಳುವ ಹಾಗೆ ನಾವು ಒದ್ಲಾಡ್ತಾ ಇರೋದು. ಸಹಾಯ ಮಾಡಕ್ಕೆ ಹೋಗಿ ಅನುಭವಿಸ್ತಿರೋ ಏಕೈಕ ವ್ಯಕ್ತಿ ಅಂದರೆ ನಾನೇ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ನಾನು ನೋಡಿದ್ದೀನಿ ಇಂಡಸ್ಟ್ರಿ. ನಮ್ಮ ಕಣ್ಣು ಮುಂದೆ ಯಾರಾದ್ರು ಹಿಂಗೆ ಪ್ರಾಬ್ಲಮ್ ಇದೆ ಅಂದರೆ ನನಗೆ ಏನಾರು ಅಲ್ಲಿ ಆಗುತ್ತೆ ಅಂದರೆ ನಾಳೆ ಯೋಚನೆ ಮಾಡದೆ ಮಾಡ್ತಿರ್ತೀವಿ, ಮಾಡ್ತಿದ್ದೀನಿ, ಮಾಡಿ ಇಷ್ಟು ಒದೆಗಳು ತಿಂದ್ರೂ ಅದು ಬಿಟ್ಟಿಲ್ಲ.
ಹ್ಮ್
ಅದೊಂದು ಫೋಬಿಯಾ ನನಗೆ, ಅದೊಂದು ರೋಗ ಅನ್ಸುತ್ತೆ ನನಗೆ, ಗೊತ್ತಿಲ್ಲ ಅದು ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಇವಾಗಲೂ ಉಗಿಸ್ಕೋತಾ ಇರ್ತೀನಿ ಮನೆಯಲ್ಲಿ, ಕಣ್ಣು ಮುಂದೆ ಇದೆಲ್ಲ ಅನುಭವಿಸಿರ್ತೀವಿ, ಮತ್ತೆ ಇನ್ನೊಬ್ರು ಯಾರೋ ಒಳ್ಳೆಯವ್ರನ್ನ ನಂಬೋಕೆ ಹೋಗ್ತಿಲ್ಲ ಅಂತ ಉಗಿತಾನೆ ಇರ್ತಾರೆ. ಬಟ್ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ನಂಬ್ಸ್ಕೊಂಡು ಬರ್ತಾರೆ ಜನ. ಆ ಥರ ಇವತ್ತು ನಂಬಿಸುವಂಥ ಜನನೇ ಇದ್ದಾರೆ ಹೊರತು ನಂಬಿಕೆ ಇಟ್ಕೊಂಡು ಬರೋಂಥ ಜನ ಇಲ್ಲವೇ ಇಲ್ಲ.
ನಿಮ್ ಗುಣನೇ ಅದ, ನಂಬಿಡ್ತೀರಾ ಬೇಗ ಯಾರನ್ನ ಟ್ರಸ್ಟ್ ಮಾಡ್ಬಿಡ್ತೀರಾ?
ಅಲ್ಲ, ನನ್ನ ಕ್ಯಾರೆಕ್ಟರ್ ಅದು. ನನಗೆ ನಂಬೋದು ಅನ್ನೋದಕ್ಕಿಂತ ನನ್ನ ಕೆಪಾಸಿಟಿ ಇದ್ದರೆ ಮಾತ್ರ ನಂಬ್ತೀನಿ.
ಹಾ
ನನಗೆ ಕೆಪಾ ಈಗ ಏನೋ ನಿಮ್ಗೆ ಪ್ರಾಬ್ಲಮ್ ಬಂದಾಗ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ತಾಕತ್ತಿದ್ರೆ ನಾನು ಎನಿ ಎಕ್ಸ್ಟೆಂಟ್ ಬೇಕಾದ್ರೆ ಹೋಗ್ತೀನಿ. ನನಗೆ ಅದು ಮುಂದೆ ಏನಾಗುತ್ತೆ ನಾನೇ ಫೇಸ್ ಮಾಡಬೇಕು, ಅದು ಪರವಾಗಿಲ್ಲ, ಅವ್ನು ಒಳ್ಳೇದಾತಲ್ಲ ಅಂತ ಹೋಗಿರ್ತೀನಿ. ಬಟ್ ಆ ಫೇಸ್ ಆಗೋದನ್ನ ಮರ್ತ್ಬಿಟ್ಟಿರ್ತೀನಿ, ಏನಾಗುತ್ತೆ ಅಂತ. ಆಮೇಲೆ ನೋಡ್ರೆ ಇಲ್ಲಿ ಮಾಡ್ದವನೇ ತಪ್ಪು ತಪ್ಪಿತಸ್ಥ ಆಗಿದ್ರೆ ಕಷ್ಟ ಅಲ್ಲ, ಇಂಥವ್ರಿಗೆ ಹೋಗಿ ಮಾಡಿದ್ವಿ ಅನ್ನೋದನ್ನ ಇವತ್ತು ಅದೇ ಅನುಭವಿಸ್ತಾ ಇರೋದು.
ಹೌದು, ಕರೆಕ್ಟ್, ಹೌದು.